ಸಂತರು, ಶರಣರು ನೆಲೆಬೀಡು ಇಂತಹ ಸಾಂಸ್ಕೃತಿಕ ಪರಿಸರದ ಈ ನಾಡಿಗೆ ಶ್ರೇಷ್ಠ ಸಮಾಜ ಸುಧಾರಕರನ್ನ ನೀಡಿದ ಹೆಮ್ಮೆಯ ಜಿಲ್ಲೆಯಾಗಿದೆ. ಇದೇ ಜಿಲ್ಲೆಯ ಭಾಗವಾದ ಈಗಿನ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಯಡಹಳ್ಳಿ ಗ್ರಾಮದ ಪ್ರಾಥಮಿಕ ಶಾಲಾ ಶಿಕ್ಷಕರಾದ ಶ್ರೀ ಪುತ್ರರು ತಾವಾಗಿರುವಿರಿ. ತಂದೆ ತಾಯಿಗಳ ಸೇವೆ ಅನುಗುಣವಾಗಿ ಹೋರಾಟ ನಾಯಕತ್ವ ಗುಣಗಳನ್ನ ಅವಿಸಿಕೊಂಡು ಬೆಳೆದ ತಾವು ಹುಟ್ಟೂರಿನಲ್ಲಿಯೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮುಧೋಳದಲ್ಲಿ ಪ್ರೌಢ ಶಿಕ್ಷಣವನ್ನು ಪಡೆದಿರುವಿರಿ. ಮಗ ಉನ್ನತ ಶಿಕ್ಷಣ ಹೊಂದಿ ಉನ್ನತ ವ್ಯಕ್ತಿ ಆಗಬೇಕೆಂಬ ಮಾತೋಶ್ರೀ ಗುರಮ್ಮನವರ ಮಹದಾಸೆಯನ್ನ ತಾವು ಸಾಕ್ಷಾತ್ಕಾರಗೊಳಿಸಿರುವಿರಿ. ಜೊತೆಗೆ ತಾಯಿಯವರ ಸ್ಮರಣೆಯಲ್ಲಿ ಅವ್ವಾ ಸೇವಾ ಟ್ರಸ್ಟ್ ಸ್ಥಾಪಿಸಿ ಮಹಿಳಾ ಪರ ಸಮಾಜ ಸೇವೆ ಸಲ್ಲಿ ಸಲ್ಲಿಸಿದಿರಿ ಹಾಗೂ ಹೊತ್ತ ಭೂಮಿಯ ಋಣವನ್ನ ತೀರಿಸಿದ ಹೆಮ್ಮೆಯ ಪುತ್ರ ರತ್ನ ತಾವಾಗಿರುವಿರಿ. ಧೀಮಂತ ಹೋರಾಟಗಾರರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಹುಬ್ಬಳ್ಳಿಯಲ್ಲಿ ಲ್ಯಾಮಿಂಗ್ಟನ್ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಕನ ಶಿಕ್ಷಕರಾಗಿ ಸೇವೆ ಆರಂಭಿಸಿದ ತಾವು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರ ಸಂಘ ಸ್ಥಾಪಿಸಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಅಂದು ಸಮಸ್ಯೆಗಳ ಆಗರವಾದ ಶಿಕ್ಷಣ ಕ್ಷೇತ್ರ ರೂಪಾಧಾಮ್ ಶಾಲೆಯ ಶಿಕ್ಷಕ ಬಾಲರೆಡ್ಡಿ ಅವರ ಪ್ರಕರಣದ ಮೂಲಕ ಗೆಳೆಯರೊಂದಿಗೆ ಹೋರಾಟಕ್ಕೆ ಧುಮುಕಿದ ತಾವು ಯಶಸ್ವಿ ಸಾಧಿಸಿ ಇಂತಹ ಸಾವಿರಾರು ಹೋರಾಟಗಳನ್ನು ಮಾಡಿ ಯಶಸ್ಸು ಸಾಧಿಸಿ ಶಿಕ್ಷಕರ ಕಣ್ಮಣಿಯಾಗಿ ತಾವು ಹೋರಾಟವನ್ನೇ ಮೆಟ್ಟಿಲಾಗಿಸಿಕೊಂಡು ಬೆಳೆದಿರುವ ಧೀಮಂತ ಹೋರಾಟಗಾರ ತಾವಾಗಿರುವಿರಿ. ಪುತ್ರರು ತಾವಾಗಿರುವಿರಿ. ತಂದೆ ತಾಯಿಗಳ ಸೇವೆ ಅನುಗುಣವಾಗಿ ಹೋರಾಟ ನಾಯಕತ್ವ ಗುಣಗಳನ್ನ ಅವಿಸಿಕೊಂಡು ಬೆಳೆದ ತಾವು ಹುಟ್ಟೂರಿನಲ್ಲಿಯೇ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮುಧೋಳದಲ್ಲಿ ಪ್ರೌಢ ಶಿಕ್ಷಣವನ್ನು ಪಡೆದಿರುವಿರಿ. ಮಗ ಉನ್ನತ ಶಿಕ್ಷಣ ಹೊಂದಿ ಉನ್ನತ ವ್ಯಕ್ತಿ ಆಗಬೇಕೆಂಬ ಮಾತೋಶ್ರೀ ಗುರಮ್ಮನವರ ಮಹದಾಸೆಯನ್ನ ತಾವು ಸಾಕ್ಷಾತ್ಕಾರಗೊಳಿಸಿರುವಿರಿ. ಜೊತೆಗೆ ತಾಯಿಯವರ ಸ್ಮರಣೆಯಲ್ಲಿ ಅವ್ವಾ ಸೇವಾ ಟ್ರಸ್ಟ್ ಸ್ಥಾಪಿಸಿ ಮಹಿಳಾ ಪರ ಸಮಾಜ ಸೇವೆ ಸಲ್ಲಿ ಸಲ್ಲಿಸಿದಿರಿ ಹಾಗೂ ಹೊತ್ತ ಭೂಮಿಯ ಋಣವನ್ನು ತೀರಿಸಿದ ಹೆಮ್ಮೆಯ ಪುತ್ರ ರತ್ನ ತಾವಾಗಿರುವಿರಿ. ಧೀಮಂತ ಹೋರಾಟಗಾರರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಹುಬ್ಬಳ್ಳಿಯಲ್ಲಿ ಲ್ಯಾಮಿಂಗ್ಟನ್ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಕನ ಶಿಕ್ಷಕರಾಗಿ ಸೇವೆ ಆರಂಭಿಸಿದ ತಾವು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರ ಸಂಘ ಸ್ಥಾಪಿಸಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಅಂದು ಸಮಸ್ಯೆಗಳ ಆಗರವಾದ ಶಿಕ್ಷಣ ಕ್ಷೇತ್ರದ.
ಹೇಮಲತಾ ಅಕ್ಕ ಅವ್ರ ಎದುರಿಗೆ ಕೂತದ್ದು ದೊಡ್ಡ it's a great source of inspiration ಅನ್ನುವಂಥ ಮಾತನ್ನ ನಾನು ಇವತ್ತು ಅಭಿಮಾನದ ಮುಖಾಂತರ ನಾನು ಹೇಳಿದೆ. ನಮಗೂ ಕೆಲವೊಂದು ಟ್ರಿಕ್ ಗೊತ್ತಾಗೋದಿಲ್ಲ, ಅದಕ್ಕೆ ಅವು ಹೆಂಗೆ ಟ್ರಿಕ್ ಇರ್ತಾವ ಅಂತ ನಮ್ಗೆ ಐಡಿಯಾ ಬರಂಗಿಲ್ಲ. ಅದಕ್ಕೆ ಇನ್ನೊಂದು ಅಂತ ಈಗಾಗಲೇ ಅಪ್ಪಯ್ಯ ಅವ್ರು ಹೇಳ್ದಂಗೆ ಅವ್ರು ನೋಡಿ ಭಾಳ ಕಲಿಬೇಕು. ಇದು ಒಂದು ಟ್ರಿಕ್, ಹಿಂಗೂ ನಾವು ನೋಡಬಹುದು. ಅದಕ್ಕೆ ಬಹಳ ವಿಚಾರ ಅಂದ್ರೆ ಗಂಡ ಎ ಟಿ ಎಂ ಕಾರ್ಡ್ ಇದ್ದಂಗೆ, ಹೆಂಡತಿ ಯಾವಾಗಲೂ ಡೆಬಿಟ್ ಕಾರ್ಡ್. ಅದು ಹೆಂಡತಿನೂ ಇದ್ದ ಅಕಸ್ಮಾತ್ ಗರ್ಲ್ ಫ್ರೆಂಡ್ ಇದ್ರೆ ಅದು ಕ್ರೆಡಿಟ್ ಕಾರ್ಡ್, ಹೆಂಡತಿ ತಂಗಿ ರೀಚಾರ್ಜಬಲ್ ಕಾರ್ಡ್, ಹೆಂಡತಿ ತಮ್ಮ ಡೂಪ್ಲಿಕೇಟ್ ಕಾರ್ಡ್, ಅಪ್ಪ ಅವ್ವ ಯಾರು ಅಂದ್ರೆ ಅವೆರಡು ಪಾನ್ ಕಾರ್ಡ್. ಆಜು ಬಾಜು ಮನೆಯವರು ಯಾರು ಅಂತ ಕೇಳಿದ್ರೆ ಅವು ಗ್ರೀಟಿಂಗ್ ಕಾರ್ಡ್. ಇನ್ನು ಒಂದೇ ಒಂದು ಉಳಿತು. ಇವತ್ತು ಇಷ್ಟು ಮಂದಿ ಇಲ್ಲಿ ಕೂತ್ಕೊಂಡು ನಿಟ್ಟುಸಿರು ಬಿಡ್ತೀವಿ ಅಂತಂತಂದ್ರೆ ಸನ್ಮಾನ್ಯ ಹೊರಟ್ಟಿಯವರೇ ನಮಗೆ ಆಧಾರ ಕಾರ್ಡ್ ಅನ್ನುವಂಥದ್ದು ಬಹಳ ವಿಶೇಷವಾಗಿ ಈ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಧಾರ್ ಕಾರ್ಡ್ ಅಂತಂದ್ರೆ ಗೊತ್ತಾಗಲ್ಲ, ಫೋಟೋ ಮಜಾ ಬಂದಿರ್ತಾವ, ನಮ್ಮಂಗೆ ಕಾಣೋದೇ ಇಲ್ಲ. ಆದ್ರೆ ಸನ್ಮಾನ್ಯ ಹೊರಟ್ಟಿಯವ್ರ ಫೋಟೋ ನೋಡಿದಾಗ ನಮ್ಗೆ ಅನಿಸ್ತು ಬದಲಾಗಿಲ್ಲ ಅವರು, ಸುಮ್ಮನೆ ಎಲ್ಲ ಹೊರಗೆ ಚಿತ್ರ ಹಾಕಿ ಬಟ್ ಅಷ್ಟಂತೂ ಆಗಿರ್ಬೇಕಾಗ್ತದೆ. ಸನ್ಮಾನ್ಯ ಅಭಯ ಅವರು ಮಾತಾಡ್ಬೇಕಾದ್ರೆ ಇನ್ನೊಂದು ಹೇಳಿದ್ರು, ಬಹಳ ನೇರಾಗಿ ಕೂತಾರ, ಸ್ಟ್ರೈಟ್ ಕೂಡ್ಬೇಕು, ನಾವೆಲ್ಲ ಬೇರೆ ಕೂತೀವಿ.
ಸತತವಾಗಿ ಎಂಟು ಬಾರಿ ಆಯ್ಕೆಯಾದಂಥ ಬಸವರಾಜ್ ಹೊರಟ್ಟಿಯವರು ಒಂದೇ ಕ್ಷೇತ್ರದಿಂದ ಒಂದೇ ಸದನದಲ್ಲಿ ಸತತವಾಗಿ ಆಯ್ಕೆಯಾಗಿ ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ದಲ್ಲಿ ಅವರ ಹೆಸರು ದಾಖಲಾಗಿದೆ ಅಂತಂದ್ರೆ ಅದು ನಮ್ಮೆಲ್ಲರಿಗೂ ಒಂದು ಅಭಿಮಾನದ ಸಂಗತಿ ಅಂತ ನಾನು ಬಯಸ್ತೇನೆ. ಮತ್ತು ಕೆಲಸಗಳು ಬಂದಾಗ ಅಷ್ಟೇ, ಅನೇಕ ಸರ್ತಿ ಬೇರೆ ಬೇರೆ ಪಾರ್ಟಿ ಒಳಗಿದ್ದಾಗೂ ಸಹಿತ ನಾವು ಅವರಿಗೆ ಫೋನ್ ಮಾಡಿದಾಗ, ಅವರು ನನಗೆ ಫೋನ್ ಮಾಡಿದಾಗ ಜನಹಿತಕ್ಕೆ ಏನದ ಆ ನಿರ್ಣಯವನ್ನು ನಾವು ತೆಗೆದುಕೊಂಡಿದ್ದೀವಿ ಅನ್ನುವಂಥದ್ದನ್ನು ಮಾತ್ರ ನಾನು ಅತ್ಯಂತ ಸ್ಪಷ್ಟವಾಗಿ ವಿಶ್ವಾಸದಿಂದ ಹೇಳ್ಬೋದು.
ಮಾನ್ಯ ಕೇಂದ್ರ ಸಚಿವರು ಶ್ರೀ ಪ್ರಹ್ಲಾದ ಜೋಶಿಯವರಿಂದ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿಯವರಿಗೆ ಪ್ರೀತಿಯ ಸತ್ಕಾರ. ಮಾನ್ಯ ಶಾಸಕರು ಶ್ರೀ ಅರವಿಂದ ಬೆಲ್ಲದ್ ಅವರು ಕೂಡ ಪ್ರೀತಿಯ ಸತ್ಕಾರವನ್ನು ಮಾಡ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿಯವರಿಗೆ.
ಇವತ್ತೇನು ಈ Limca Book of World Award ಅನ್ನು ಹೊರಟ್ಟಿ ಸರ್ ಪಡ್ಕೊಂಡ, ಇದಕ್ಕಿಂತ ಅನೇಕ ಪ್ರಥಮಗಳಿಗೆ ಹೊರಟ್ಟಿ ಸರ್ ಭಾಜನರಾಗ್ಯಾರ. ಲಂಡನ್ ಬುಕ್ ಆಫ್ ವರ್ಲ್ಡ್ ದಲ್ಲಿ ಹೆಸರು ಸೇರಿಸಿ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರ ಮಗನಾಗಿ, ಮಾಧ್ಯಮಿಕ ಶಾಲಾ ಶಿಕ್ಷಕನಾಗಿ, ಶಿಕ್ಷಕ ಸಮೂಹದ ಆತ್ಮಸಾಕ್ಷಿಯಾಗಿ ಮೂರು ಅನೇಕ ದಾಖಲೆಗಳ ವೀರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಅವರು ಎರಡು ಸನ್ನಿವೇಶಗಳನ್ನು ಹೇಳ್ತೇನೆ. ಒಂದು, ಅವರು ಚಿಕ್ಕವರಿದ್ದಾಗ ಅವರ ತಂದೆ ತಾಯಿ ಮತ್ತು ಅವರ ಊರಿನ ಪರಿಸರ ಬೀರಿದ ಪ್ರಭಾವ. ಅವರ ಊರಿನ ಅಡವೇಶ್ವರ ಸ್ವಾಮಿಯ ಪರಮ ಭಕ್ತರು. ಇವತ್ತಿಗೂ ಕೂಡ ಹುಟ್ಟಿದ ಊರನ್ನ, ಮನೆಯ ದೇವರನ್ನ ಅತ್ಯಂತ ಶ್ರದ್ಧೆಯಿಂದ ನಡೆದುಕೊಂಡು ಬಂದಿರತಕ್ಕಂಥವ್ರು ಹೊರಟ್ಟಿ ಸರ್ ಅಂತ ತಿಳ್ಕೊಂಡು ಅಂತ ಹೇಳಿ. ಅವರು ಚಿಕ್ಕವರಿದ್ದಾಗ ಅವರ ತಂದೆ ಅವರನ್ನ ಕರೆದುಕೊಂಡು ಅವರ ಊರು ಮುಂದೆ ಹೊಳೆ ಇದೆ, ಎರಡನೇ ಮುಂದೆ, ಆ ನದಿಗೆ ಸ್ನಾನ ಮಾಡಕ್ ಕರ್ಕೊಂಡು ಹೊರಟಿರ್ತಾರ. ಇವ್ರ ಕೆಲಸ ಏನಂದ್ರ ಖಾಲಿ ಕೊಡ ತಗೊಂಡು ಹೊಳೆ ಆ ಕಡೆ ಹೋಗುದು, ತುಂಬಿಕೊಂಡು ಅದನ್ನ ಬರುವುದು. ಹಿಂಗೆ ಇವರನ್ನ ಅವರು ದಣಿಸ್ತಾ ಇರ್ತಾರೆ. ದಿವಸ ಇದೇ ಕೆಲಸ. ಒಂದ್ ದಿವ್ಸ ಇವರನ್ನ ಬಹಳ ಚಿಕ್ಕವ್ರು ಇರ್ತಾರ, ಒಂದ್ ಆರೇಳು ವರ್ಷದವರು ಕರ್ಕೊಂಡು ಮನೆ ಹೊರಟಿರ್ತಾರ. ಆ ದಾರಿ ಒಳಗ ಒಂದು ಗುಡಿ ಇತ್ತು. ಆ ಗುಡಿ ಒಳಗ ಒಬ್ಬ ಸಾಧು ಕೂತಿರ್ತಾನ. ಆ ಸಾಧು ಇವ್ರನ್ನ ಕರೀತಾರ. ಇವರು ತಂದೆಯವರು ಶಿವಲಿಂಗಪ್ಪ ಮಾಸ್ತರ್ ಸರ್ ಕರ್ಕೊಂಡ ಆ ಗುಡಿಗೆ ಹೋಗ್ತಾರ. ಆ ಸಾಧು ಸರ್ ನೋಡ್ತಾನ, ಈ ಈ ಶಿವಲಿಂಗಪ್ಪ ಮಾಸ್ತರ್ ಏನಾಗ್ಬೇಕು ನಿಮ್ಗೆ, ನಮ್ಮ ಮಗನೇ ಅಂತ ಹೇಳ್ತಾನೆ. ಎಷ್ಟು ಕೆಂಪದಲ್ಲ ಅಂತ ಹೇಳ್ತಾನೆ. ಅವಾಗ ಶಿವಲಿಂಗಪ್ಪ ಮಾಸ್ತರ್ ಹೇಳ್ತಾರ, ಸರ್ ತಂದೆಯವರು ಅವ ಅವ್ರವ್ರು ಗೊತ್ತನ್ರಿ, ಅದಕ್ಕೆ ಅಷ್ಟು ಕೆಂಪದನ್ರಿ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾರ ಸರ್ ಕೈ ಅವ ಹಿಡ್ಕೊಂತ, ಸಾಧು ಹಿಡ್ಕೊಂಡು ಏನ್ ಕೇಳ್ತಾನ ಶಿವಲಿಂಗಪ್ಪ.
ಎಲ್ಲ ಸರ್ಗಳಿಗೆ ಒಂದು ವಿನಂತಿ ಮಾಡ್ತೀನಿ, ಹುಡುಗರನ್ನ ಕೂಡಿಸಿ ಗೊತ್ತೈತಿ, ಕೂತ್ ಗೊತ್ತಿಲ್ಲ. ಅದಕ್ಕೆ ಹೊರಟ್ಟಿ ಸಾರಿ ಮಾತಾಡ್ಬೇಕಾದ್ರೆ ನೀವು ಹೇಳೋದು, ಯಾಕೆಂದ್ರೆ ಗೊತ್ತೈತೆ ಹೆಡ್ ಮಾಸ್ಟರ್ ಹೆಂಗೆ ಹೇಳ್ತಾರೆ ಹಂಗೆ ನೀವು ಕೇಳ್ತೀರಿ ಅಂತೇಳಿ. ಒಂದು ಹದಿನೈದು ಮಿನಿಟ್ನಾಗ ನಾವು ನಾವು ಐದೇ ನಿಮಿಷ ಹೆಚ್ಚು ಮಾತಾಡೋಂಗಿಲ್ಲ. ಅದಕ್ಕೆ ಭಾಳ ಭಾಳ ಸಂತೋಷ ಏನಂದ್ರೆ, ಎಂಟು ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಬುಕ್ನಲ್ಲಿ ಎಂಟ್ರಿ ಆಗಿ ಅದರ ಅಭಿನಂದನೆ ಕಾರ್ಯಕ್ರಮ ನಡೆಸ್ತೇವೆ ಅನ್ನುವಂಥದ್ದು ಒಂದು ಹಂಡೆ ಹಾಲು ಕೂಡ ಸಂತೋಷ ಆಗಿದೆ.
ಹೊರಟ್ಟಿಯವ್ರ ಬಗ್ಗೆ ಮಾತಾಡಕ್ಕೆ ನಮ್ಮ ಹಕ್ಕು ಉಳ್ದೈತೆ. ಅದಕ್ಕೆ ಹೇಳಕ್ ಹೋದ್ರೆ ಒಂದು ಮೂರು ತಾಸು ಮಾತಾಡಿದಾಗೂ ಮುಗಿದಿಲ್ಲ, ಅದಕ್ಕೂ ನಾವು ಕೈ ಹಾಕೋದು ಬೇಡ. ಆದ್ರೆ ಹೊರಟ್ಟಿ ಸಾಹೇಬ್ರ ಹೋರಾಟದಲ್ಲಿ ನಾನು ಸ್ವಲ್ಪ ಕಾಪಿ ಮಾಡೋಣ. ಅವರ ದಳ್ಳಿಯಲ್ಲಿ ಬೆಳೆದು ಅವ್ರದ ಕಾಪಿ ಮಾಡಿ ವಿಧಾನಸಭೆಯಲ್ಲಿ ಹೆಂಗ್ ಮಾತಾಡ್ಬೇಕಂತ ಕಲ್ತಿದ್ರಾಗ ನಾನೊಬ್ಬ.
ಅವರೇ, ಇನ್ನುಳಿದಂತೆಲ್ಲ ಬಂಧುಗಳನ್ನ ವೃತ್ತಿ ಬಂಧುಗಳೇ, ಭಾಳ ಮಾತಾಡ್ಬೇಕಂತ ವಿಚಾರ ಮಾಡ್ಕೊಂಡು ಕೂತಿದ್ದೆ. ಎಲ್ಲ ಸಮಯ ಆದ್ರಿಂದ ಹೆಚ್ಚಿನ ಮಾತನಾಡೋದಿಲ್ಲ. ರಾಯಚೂರವರು ಸೂಕ್ಷ್ಮವಾಗಿ ಹೇಳಿದ್ರು, ನೀವೆಲ್ಲ ತಿಳ್ಕೋಬೇಕಿದ್ದವರು. ಎಪ್ಪತ್ತರಿಂದ ಎಪ್ಪತ್ತೈದನೇ ಇಸ್ವಿವರೆಗೆ ಇಪ್ಪತ್ತು ವರ್ಷ ಸರ್ವಿಸ್ ಆದವರು, ಇಪ್ಪತ್ತೈದು ವರ್ಷ ಸರ್ವಿಸ್ ಆದವರನ್ನ ನಾಳೆಗೆ ನೀವು ಬರಬೇಡ್ರಿ ಅಂತ ಹೇಳಿದ್ರೆ ಮುಗಿದು ಬಿಟ್ಟ. ಎಷ್ಟೋ ಮಂದಿ ಕಳ್ಕೊಂಡು, ನೌಕರಿ ಕಳ್ಕೊಂಡು, ಹೆಂಡತಿ ಮಕ್ಕಳು ಎಲ್ಲ ನಿರ್ಗತಿಕಾದ ನಮ್ಮ ಕಣ್ಣಾರೆ ಕಂಡಿದ್ವಿ. ನೋಡಿ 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 ಬೇಸತ್ತು ನಾವು ರಾಯಚೂರವರು ಒಂದ್ಸರಿ ಏನು ರಾಯಚೂರವ್ರು ಈ ಥರ ಮಾಡ್ತಾರೆ ಎಲ್ಲರೂ, ಮುಂದೆ ಗತಿ ಏನು? ಅವಾಗ ಅದಕ್ಕೆ ಅವ್ರು ಹೇಳಿದರು, ನಾನು ಬೆಂಗಳೂರಾಗಿದ್ದೆ, ಬಿ ಪಿ ಎಡ್ಕಿದ್ದೆ, ಬಂದಿದ್ರು. ಸರ್, ಇದೊಂದು ಏನೋ ದಾರಿ ಹುಡುಕ್ಬೇಕ್ರಿ, ಇಲ್ದಿದ್ರೆ ಭಾಳಷ್ಟು ಮಂದಿ ಜನ ಶಿಕ್ಷಕರು ಆತ್ಮಹತ್ಯೆ ಮಾಡ್ಕೋತಾರೆ ಕುಟುಂಬದವರು. ಎಷ್ಟೋ ಮಂದಿ ಮಾಡ್ಕೊಂಡಾರ. ಎಷ್ಟೋ ಜನ ಶಿಕ್ಷಕರು ಇಂಥ ಮೂವತ್ತು ವರ್ಷ ಇಪ್ಪತ್ತೈದು ಸರ್ವಿಸ್ ಆದಂಥವ್ರು ಅವ್ರ ನೌಕರಿ ತೆಗೆದಾಗ ಅವ್ರಿಗೆ ಆತ್ಮಹತ್ಯೆ ಮಾಡ್ಕೊಂಡ ಉದಾಹರಣೆ ನಮ್ಮ ಕಡೆ ಬೇಕಾದ್ರೆ ಒಂದು ನೂರ ಇಪ್ಪತ್ತ್ ಮೂರು ಜನ ನಮ್ಮ ದೇಶದ ಆತ್ಮಹತ್ಯೆ ಮಾಡ್ಕೊಂಡು ಹೋದವ್ರು ಉಳಿಸಿದ್ವಿ. ಇವತ್ತೇನಾದರೂ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಬಗ್ಗೆ ಹೇಳಿದ್ರಿ, ಲಿಮ್ಕಾ ಬುಕ್ ಆಫ್ ರೆಕಾರ್ಡು ಇನ್ನೊಂದು ರೆಕಾರ್ಡ್ ಎಲ್ಲ ಆಗ್ಯಾವ. ಆದರೆ ಒಂದು ನಾವು
ತಮ್ಮ ಸತತ ಪ್ರಯತ್ನ, ಪ್ರತಿಭೆ ಮತ್ತು ಸಾಹಸಗಳಿಂದ ರಾಜ್ಯದಲ್ಲಿ ಇವತ್ತೊಂದು ವಿಶ್ವ ದಾಖಲೆ ಮಾಡಿರ್ತಕ್ಕಂಥ ಪ್ರಾಮಾಣಿಕ ರಾಜಕಾರಣಿ ಯಾರಾದರೂ ಇದ್ರೆ ಅದು ಬಸವರಾಜ ಹೊರಟ್ಟಿ ಅಂತ ತಿಳ್ಕೊಂಡು. ಅವ್ರ ಜೀವನದಲ್ಲಿ ಇಂಥ ಅನೇಕ ಸಂದರ್ಭಗಳು ಬಂದಾವ ಅಂತ ಹೇಳಿ ನಾನು ಹೇಳ್ತೇನೆ. ಅವ್ರದೊಂದು ಪುಸ್ತಕ ಮಾಡಕ್ಕೆ ನಾನು ಅನೇಕ ಜನರಿಗೆ ಕರೆ ಕೊಟ್ಟೆ. ಸುಮಾರು ಇನ್ನೂರು ಜನ ತಮ್ಮ ಅನುಭವಗಳನ್ನು ಬರ್ತಾರೆ. ಅದ್ರ ಏನ್ ಬರ್ತಾರೆ ಅಂತಂದ್ರ, ಸಾಯಲಿಕ್ಕೆ ಹೊರಟಿದ್ವಿ, ನಮ್ಮನ್ನು ಬದುಕಿಸಿದ್ರು. ನಾವು ಬಹಳ ನಿರೀಶ್ವರವಾದಿ ಆಗಿದ್ವಿ, ಆಶಾವಾದ ತಗೊಂಡ್ರು. ನಮ್ಮ ಜೀವನ ಇಲ್ಲಿಗೆ ಮುಗಿತಂತ ತಿಳ್ಕೊಂಡಿದ್ವಿ, ಹೊಸ ಬದುಕನ್ನ ಕಟ್ಟಿಕೊಟ್ರು ಅಂತ ತಿಳ್ಕೊಂಡು. ಹೀಗೆ ಇದ್ದವರಿಗೆ ಜೀವನ ಕೊಡುವುದು ದೊಡ್ಡದಲ್ಲ, ಸಾಯುವವರಿಗೆ, ಸಾವಿನ ಸಮೀಪ ಹೋಗಿರ್ತಕ್ಕಂಥ ವ್ಯಕ್ತಿಗಳನ್ನ ಮತ್ತೆ ಮರುಜನ್ಮ ಕೊಟ್ಟು ಅವರಿಗೆ ದ್ವಿತೀಯ ತಂದೆಯ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶ್ರೇಯಸ್ ನಮ್ಮ ಹೊರಟ್ಟಿ ಸಾಹೇಬ್ ಸಲ್ತದಂತೆ ತಿಳಿದುಕೊಂಡು.
ಬಹುಶಃ ಇವತ್ತೆಲ್ಲರೂ ನೋಡಿದ್ವಿ, ಒಬ್ಬ ಕಾರ್ಪೊರೇಟರ್ ಆಗಿಬಿಟ್ರೆ ಅವ್ರ ಸ್ಟೈಲೇ ಚೇಂಜ್ ಆಗಿಬಿಡ್ತೈತಿ.
ಇವತ್ತು.
ಅವ್ರ ಕೈಯಾಗ ಉಂಗುರ ಏನು, ಚೈನ್ಗಳೇನು, ಅವ್ರು ನಡೆಯೋ ಸ್ಟೈಲ್ ಏನು, ಅಧಿಕಾರಿಗಳಿಗೆ ಮಾತಾಡುವಂತ ರೀತಿ ಎಲ್ಲ ಬೇರೆ ಆದ. ಇವರು ಎಂಟು ಬಾರಿ ಇವತ್ತು ವಿಶ್ವ ದಾಖಲೆ ಮಾಡಿದ್ರು ಕೂಡ ಸರಳ ಸಜ್ಜನಿಕೆ, ನೇರ ನುಡಿ, ಬಹಳ ನೇರವಾಗಿ ಏನೇ ಮಾತಾಡಿದ್ರು ಕೂಡ, ಖಡಕ್ಕಿದ್ರು ಕೂಡ ಯಾವುದೂ ಅವರು ಕೆಟ್ಟದೇನು ಇರಂಗಿಲ್ಲ ಅವರು ಮನಸ್ಸಿನಲ್ಲಿ. ಎಲ್ಲವೂ ಕೂಡ ಬಹಳ ಆತ್ಮೀಯತೆಯಿಂದ ಹಂಚ್ಕೊಂಡು ಮಾಡುವಂತಹ ಒಂದು, ಅದಕ್ಕೆ ಹೇಳ್ತಾರೆ ತುಂಬಿದ ಕೊಡ ತಿಳ್ಕೋದಿಲ್ಲ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಇವತ್ತು ಅವ್ರಿಗೂ ಕೂಡ ನಾನು ಒಂದು ಕೊಡ ಕೊಡೋದ್ರ ಮೂಲಕ ಅವ್ರಿಗೆ ಆ ಸನ್ಮಾನ ಮಾಡ್ಬೇಕಂತ ಡಿಸೈಡ್ ಮಾಡೀನಿ. ಯಾಕಂದ್ರೆ ಅಂತ ಬಹಳ ದೊಡ್ಡ ತುಂಬಿದ ಕೊಡ ಅದು, ಎಲ್ಲ ಜ್ಞಾನದ ಭಂಡಾರ ಕೂಡ ಇದೆ ಅದು. ಆದ್ರೆ ಯಾವುದೂ ಕೂಡ ತೋರಿಕೆ ಇಲ್ಲ, ಯಾವುದೂ ಮರೆಮಾಚಿಲ್ಲ, ಎಲ್ಲ ಏನಿದ್ರು ಕೂಡ ಓಪನ್ ಆಗಿ ಮಾತಾಡ್ತಾರೆ. ಆ ನಿಟ್ಟಿನಲ್ಲಿ ನಮಗೆಲ್ಲ ಬಹಳ ಇವನ್ ಅರವಿಂದ್ ಬೆಲ್ಲದ್ದು, ನಾನು, ಕೋನ್ ರೆಡ್ಡಿ ಅವರೆಲ್ಲರೂ ಕೂಡ ಬಹಳ ಆತ್ಮೀಯತೆಯಿಂದ ಅವ್ರಿಗೆ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಅವ್ರು ಯಾವುದೋ ಹಾಕಿದ ಗೇರಿ ನಾವು ದಾಟೋದಿಲ್ಲ. ಇವತ್ತು ಆ ನಿಟ್ಟಿನಲ್ಲಿ ಬಹಳ ವಿಶೇಷ. ಬಹುಶಃ ಅಂತಹ ಶಿಕ್ಷಕರ ಕ್ಷೇತ್ರಕ್ಕೆ ನಿಮ್ಮ ಒಬ್ಬ ಶಿಕ್ಷಕರ ಧ್ವನಿಯಾಗಿ ಸಿಕ್ಕಿದ್ದು.
ಅಭಯ ಪ್ರಸಾದ್ ಅವರು ಮಾತನಾಡಿದ್ದು ಒಂದು ಪಕ್ಷದ ಶಾಸಕರಾಗಿ ಅಲ್ಲ, ಹೊರಟ್ಟಿ ಸರ್ ಅನ್ನುವಂತಹ ವಿಶಾಲ ವೃಕ್ಷದ ಕೆಳಗ ನೆರಳನ್ನ ಪಡೆದಂತಹ ಒಂದು ಆತ್ಮೀಯ ವ್ಯಕ್ತಿತ್ವದೊಂದಿಗೆ ಮಾತನಾಡಿದ್ರು ಶ್ರೀ ಅಭಯ ಪ್ರಸಾದ್ ಅವರು. ಅವ್ರು ಹೇಳಿದಾಗ ಶ್ರೀ ಬಸವರಾಜ್ ಹೊರಟ್ಟಿ ಅವರು ಅವರಿಗೂ ವಿಶ್ವ ದಾಖಲೆಯನ್ನ ಮಾಡಿದ್ದು ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ರೀತಿಯ ಬಹು ಹೆಮ್ಮೆಯ ವಿಚಾರ ಅನ್ನುವಂಥದ್ದು. ಬಹಳ ಒಳ್ಳೆಯ ನುಡಿಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರು ಶ್ರೀ ಅಭಯ ಪ್ರಸಾದ್ ಅವರು. ಅವರಿಗೆ ಎಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳು.